ವಿಡಿಯೋ ಮಾಡೋರು ಬಿಟ್ಟು ನೀವು ವಿಶ್ವನಾಥ್ ಒಳ್ಳೆ ಬಂದ್ರಪ್ಪ. ಅಲ್ಲೇ ಜಾಗ ಇದೆಯಾ ಇಲ್ಲಂದ್ರೆ?
ಇಲ್ಲ ಇಲ್ಲ.
ಇಲ್ಲ, ಅಲ್ಲೂ ಅಷ್ಟೇ ಬೇಕಿದ್ರೆ.
ಇಲ್ಲ, ಇದೆಯಾ?
ಅಲ್ಲೂ ಅಷ್ಟೇ ಹಂಗೆ ಅದು.
ತಗೊಳ್ಳಿ ಇದನ್ನು.
ವಿಡಿಯೋ ಮಾಡಿ ಯಾರು ಮಾಡ್ತೀರಿ? ಲೈವ್
ಚೇರ್ ತೆಗೆದ್ಬಿಡಿ ಬೇಕಾದ್ರೆ.
ಲೈವ್ ಆಗ್ತಾ ಇದೆ.
ಆ ಚೇರ್ ಒಳಗೆ ಇಟ್ಬಿಡಿ.
ಆಗ್ತಿದ್ಯಾ?
ಹಾ, ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಯ್ತಾ? ಓಕೆ. ನಮಸ್ಕಾರ ಬಂಧುಗಳೇ, ಇವತ್ತು ನಾವು ನೆಲಮಂಗಲದ ಸಿದ್ದಯ್ಯ ವಕೀಲರ ಕಚೇರಿಗೆ ಬಂದಿದ್ದೀವಿ. ನಾವು ನ್ಯಾಯವಾದಿಗಳು ಕಚೇರಿಗೆ ಬಂದಿದ್ದೀವಿ.
ವಕೀಲರಲ್ಲ, ನ್ಯಾಯವಾದಿಗಳು ಕಚೇರಿ.
ಇವ್ರ ಬಗ್ಗೆ ನಮಗೊಂದು ಕೃತಜ್ಞತೆ ಸಲ್ಲಿಸೋದು ಇತ್ತು. ಯಾಕಂದ್ರೆ ಸಮಾಜಕ್ಕೊಂದು ನಾವು ಸಂದೇಶ ಕೊಡಬೇಕು, ಮತ್ತೆ ವಕೀಲರ ವೃಂದಕ್ಕೂ ಏನು ನಮಗೇನು ನಮ್ಮ ಪಕ್ಷಕ್ಕೆ ಹೋರಾಟಗಾರರಿಗೆ ಏನು ಸಹಾಯ ಮಾಡ್ತಾ ಇದ್ದಾರೆ ನ್ಯಾಯವಾದಿಗಳು, ಅವರಿಗೆ ಒಂದಷ್ಟು ಕೃತಜ್ಞತೆ ಸಲ್ಲಿಸೋದ್ರ ಸಲುವಾಗಿ ನಾವು ಇವತ್ತು ನೆಲಮಂಗಲಕ್ಕೆ ಬಂದಿದ್ದೀವಿ. ನಮ್ಮ ಗೌರವಾಧ್ಯಕ್ಷ ರವಿಕೃಷ್ಣ ರೆಡ್ಡಿ ಇದ್ದಾರೆ, ಅಧ್ಯಕ್ಷರಾಗಿರುವಂಥ ದೀಪಕ್ ಅವರಿದ್ದಾರೆ, ಹಾಗೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ತಾಲೂಕಿನ ಅಧ್ಯಕ್ಷ ಅಂತ ಹನುಮಂತರಾಜ್ ಇದ್ದಾರೆ, ರೈತ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಅವರಿದ್ದಾರೆ, ಅರುಣ್ ಇದ್ದಾರೆ, ಅವರು ಇದ್ದಾರೆ.
ಹೌದಾ?
ಈ ಪ್ರಕರಣ ಏನಪ್ಪಾ ಅಂತಂದ್ರೆ, ಹಿಂದೆ ತಮಗೆಲ್ಲ ಗೊತ್ತಿರೋಂಗೆ ನೆಲಮಂಗಲದಲ್ಲಿ ಒಂದು ಪ್ರಕರಣ ಆಗಿತ್ತು. ಅಲ್ಲಿ ನಮ್ಮ ಪಕ್ಷದ ಅಲ್ಲಿ ಒಬ್ಬ ಪೊಲೀಸ್ ಲಂಚ ತಗೊಂಡಿದ್ರು. ಆ ಲಂಚದ ಕೊಡಕ್ ಕೇಳಕ್ ಹೋದಾಗ ನಾವೇನು ನಮ್ಮ ಪಕ್ಷದ ಏನು ಅವಮಾನಕರ ಸನ್ಮಾನ ಅಂತ ನಾವು ಮಾಡ್ತಾ ಇದೀವಿ, ಅದರ ಭಾಗವಾಗಿ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಗಿ ಪೊಲೀಸ್ನವ್ರಿಗೆ ಸನ್ಮಾನ ಮಾಡಕ್ ಹೋಗಿದ್ವಿ. ಆ ಸಂದರ್ಭದಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದ್ರು ನಮ್ಮೆಲ್ಲ ಕಾರ್ಯಕರ್ತರ ಮೇಲೆ, ಅರುಣ್, ಹನುಮಂತರಾಜು ಇತರರ ಮೇಲೆ. ಆ ಪ್ರಕರಣದಲ್ಲಿ ವಕೀಲರು ಸಿದ್ದಯ್ಯ ಅವರು ಆಂಟಿಸಿಪೇಟರಿ ಬೇಲನ್ನ ಕೊಡಿಸಿದ್ರು. ಅದರಲ್ಲಿ ಆ ನಂತರದಲ್ಲಿ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಠಾಣೆ ತಮಗೆ ಗೊತ್ತಿದ್ದೀರಾ, ಏನು ರೈತರಿಗೆ ಸಹಾಯ ಮಾಡ್ಲಿಕ್ಕಾಗಿ ನಾವು ಇಲ್ಲಿ RMC ಯಾರ್ಡಲ್ಲಿ ಹೋದಾಗ ಅಲ್ಲಿ ವರ್ತಕರ ಇದರಿಂದ ಅವರ ಸುಳ್ಳು ಕೇಸನ್ನು ಹಾಕಿ ಅವ್ರ ಮೇಲೆ ಅವಮಾನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಅವರೇ ಹಲ್ಲೆ ಮಾಡಿ ಅವರೇ ದೂರು ಕೊಟ್ಟು ಅದ್ರ ಬಗ್ಗೆ ಪ್ರಕರಣ ಆಗಿತ್ತು.
ಕುಮ್ಮಕ್ಕಿಂದ.
ನಾವು ದೂರು ಕೊಟ್ಟು ತಗೊಂಡಿರಲಿಲ್ಲ. ಅದರ ಭಾಗವಾಗಿ ನಮ್ಮನ್ನು ಕಾರ್ಯಕರ್ತರನ್ನ ಮೊದಲನೇ ಹಂತದಲ್ಲಿ 3 ಜನನ ಅರೆಸ್ಟ್ ಮಾಡಿದ್ರು ವಿಶ್ವನಾಥ್ ಸಹಿತ. ಆ ನಂತರದಲ್ಲಿ ಮತ್ತೆ 6 ಜನ, ರಘು ಜಾಣಗೆರೆ ಮತ್ತು ಇತರರ 6 ಜನನ ಅರೆಸ್ಟ್ ಮಾಡಿದ್ರು. ಆ ಎರಡೂ ಪ್ರಕರಣಗಳಲ್ಲಿ ಪೊಲೀಸ್ನವರು ಕೂಡ ಮೊಬೈಲ್ಗಳು ಸಹಿತ ಸೀಜ್ ಮಾಡಿದ್ರು. ಆ ಸಂದರ್ಭದಲ್ಲಿ ಏನು ಮಧ್ಯರಾತ್ರಿ ಅರೆಸ್ಟ್ ಮಾಡಿದಾಗ ಅವಾಗ ಅವರಿಗೆ ಬೇಲು ಸಿಗ್ಲಿಕ್ಕೆ ಮತ್ತು ಆನಂತರ ಫೋನ್ಗಳನ್ನ PF ಹಾಕಿ ಅರ್ಜಿ ಹಾಕಿ ಬಿಡುಗಡೆ ಬರೆಸೋದಕ್ಕೆ ನೆಲಮಂಗಲದ ವಕೀಲರ ಸಿದ್ದಯ್ಯವರು ನಮ್ಮ ಪಕ್ಷಕ್ಕೆ ಕಾರ್ಯಕರ್ತ ಸಹಾಯ ಮಾಡೋದ್ರ ಮೂಲಕ ಸಂಪೂರ್ಣ ಉಚಿತವಾಗಿ ಅವರು ಕೂಡ ನಮ್ಮ ಹಾಗೆ ಏನು KRS ಪಕ್ಷದ ರೀತಿ ಸಮಾಜಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಒಂದು ಆ ರೀತಿಯಾದಂತಹ ಇದರ ಸೇವೆ ಸಲ್ಲಿಸಿ ನಮ್ಮ ಪಕ್ಷಕ್ಕೆಲ್ಲ ಈ ರೀತಿಯಾದಂತಹ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಗೌರವಪೂರ್ವಕವಾಗಿ ನಮ್ಮ ಗೌರವಾಧ್ಯಕ್ಷರು ಮತ್ತು ಅಧ್ಯಕ್ಷರು
ಅಲ್ಲ,
ಇದು ಮಾಡ್ತೀರಾ.
ಇನ್ನೊಂದು ಯಾರಿಗೆ? ಮೇಡಮ್.
ಇವರು ಅಷ್ಟೇ ಇದು ಮಾಡಿದ್ದಾರೆ.
ಬಂಧುಗಳೇ, ಈಗಾಗಲೇ ನಮ್ಮ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರು ಹೇಳಿದ ಹಾಗೆ ಸಿದ್ದಯ್ಯನವರು ಅವರು ವೃತ್ತಿಯಲ್ಲಿ ವಕೀಲರು, ಆದರೆ ಪ್ರವೃತ್ತಿಯಲ್ಲಿ ನ್ಯಾಯವಾದಿಗಳು.
ವಕೀಲಿಕೆ ಅನ್ನುವಂಥದ್ದು ಜೀವನೋಪಾಯಕ್ಕಾಗಿ ಅದು LLB ಮಾಡಿರುವಂತವ್ರು ಮಾಡಲೇಬೇಕಾಗಿರುವಂತಹ ವೃತ್ತಿ. ಆದ್ರೆ ಅದ್ರ ಜೊತೆಗೆ ಅವ್ರಿಗಿರುವಂತಹ ಜ್ಞಾನವನ್ನ ಸಮಾಜದ ಒಳಿತಿಗೆ, ವಿಶೇಷವಾಗಿ ದುರ್ಬಲರ ಅಸಹಾಯಕರ ಪರವಾಗಿ ಯಾರೂ ಇಲ್ಲದಿರುವಂತಹ ಸಂದರ್ಭದಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ, ವಿಶೇಷವಾಗಿ ಹಣದ ಅಪೇಕ್ಷೆ ಇನ್ನೊಂದಿಲ್ಲದೆ ಮಾಡುವಂತದ್ದನ್ನ ನಾವು ನ್ಯಾಯವಾದಿಗಳು ಅಂತೀವಿ. ನಾನಂತೂ ಯಾವುದೇ ಯುವ ವಕೀಲರು ಬಂದು ನಾನು LLB ಮಾಡಿದ್ದೀನಿ, ವಕೀಲಿಕೆ ಮಾಡ್ತೀನಿ ಅಂದಾಗ ಹಾದಿಗೋ ಬೀದಿಗೋ ಒಬ್ಬೊಬ್ರು ವಕೀಲರಿದಾರಪ್ಪ, ನ್ಯಾಯವಾದಿಗಳು ಕಡಿಮೆ ಇದ್ದಾರೆ, ವಕೀಲಿಗೆ ಜೀವನೋಪಾಯಕ್ಕೆ ಮಾಡಿ. ಆದ್ರೆ ಆಗಾಗ ಬಡವರ ಪರವಾಗಿ, ಅಶಕ್ತರ ಪರವಾಗಿ, ಪ್ರೋಬೋನೋ ಅಂದ್ರೆ ಉಚಿತವಾಗಿ ಕಾನೂನು ಸೇವೆ ಕೊಡುವಂತಹ ನ್ಯಾಯವಾದಿಗಳಾಗಿ ಅಂತ ಹೇಳ್ತಾ ಇರ್ತೀನಿ. ನಮಗೆ ಇಲ್ಲಿ ಸಿದ್ದಯ್ಯ ಅವರು ಸಾಕಷ್ಟು ಈಗಾಗಲೇ ಮಂಜುನಾಥ್ ಅವರು ಹೇಳಿದಂಗೆ 3-4 ಪ್ರಕರಣಗಳಲ್ಲಿ ಬೆಂಬಲ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ವಾದ ಮಂಡಿಸಿದ್ದಾರೆ. ಅದ್ರ ಜೊತೆಗೆ ಅವರಿಗೆ ಸಮಾಜದ ಬಗ್ಗೆ ಕಳಕಳಿ ಇದೆ, ಕಾಳಜಿ ಇದೆ. ನಮ್ಮ ಬಗ್ಗೆ ತುಂಬಾ ಏನು ಜಾಸ್ತಿ ಗೊತ್ತಿಲ್ಲದೇನೋ ಅಥವಾ ನಿಲ್ಲಬೇಕು ನಿಲ್ಲಬಾರ್ದು ಅನ್ನೋದು ಯೋಚನೆ ಮಾಡದೆ ಅವರು ಒಂದು KRS ಪಕ್ಷದ ಏನು ಸೈನಿಕರ ಹೋರಾಟವನ್ನ ಬೆಂಬಲಿಸಿ ಮನವಿ ಮಾಡಿದಾಗಲೋ ಅಥವಾ ಅವ್ರ ಮಾಹಿತಿ ಬಂದಾಗಲೋ ಅವರು ಬಂದು ಸಹಾಯ ಮಾಡಿದ್ದಾರೆ, ಬೆಂಬಲಕ್ಕೆ ನಿಂತಿದ್ದಾರೆ. ರಾಜ್ಯಾದ್ಯಂತ ಇರುವಂತಹ ವಕೀಲರಲ್ಲಿ ಅದರಲ್ಲೂ ಸಾಕಷ್ಟು ಶಕ್ತಿ ಸಾಮರ್ಥ್ಯ ಇರುವಂತಹ ವಕೀಲರನ್ನ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಈ ತರಹಕ್ಕೆ ಕೇವಲ KRS ಪಕ್ಷಕ್ಕೆ ಅಲ್ಲ, ಅನ್ಯಾಯದ ವಿರುದ್ಧ, ಅಕ್ರಮದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇರುವಂತಹ ಜನರಿಗೆ ದಯವಿಟ್ಟು ನಿಮ್ಮ ಒಂದಷ್ಟು ನ್ಯಾಯವಾದಿಯಾಗಿ ಒಂದಷ್ಟು ಸೇವೆಯನ್ನ ಕೊಡಿ. ಭಾರತಕ್ಕೆ ಸ್ವಾತಂತ್ರ್ಯ ತರುವುದರಲ್ಲಿ ಬಹಳ ದೊಡ್ಡ ಪಾತ್ರವನ್ನ ಆವತ್ತಿನ ಬ್ಯಾರಿಸ್ಟರ್ ಓದಿದಂತಹ ಮಹಾತ್ಮ ಗಾಂಧೀಜಿ ಆದಿಯಾಗಿ ಸಾವಿರಾರು, ಲಕ್ಷಾಂತರ ಅಲ್ಲ, ಒಂದು ನೂರಾರು ಸಾವಿರಾರು ಜನ ನ್ಯಾಯವಾದಿಗಳು ಮಾಡಿದ್ರು. ಅದೇ ರೀತಿಯಲ್ಲಿ ಇವ್ರು ನಮ್ಮ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಏನು KC Chengalraya Reddy ಅವರು ಮೆಡ್ರಾಸ್ ಅಲ್ಲಿ ಹೋಗಿ LLB ಮಾಡ್ಕೊಂಡು ಬಂದವರು. ಯಾವುದು ಈಸೂರು ಪ್ರಕರಣದಲ್ಲಿ ಅವರು ಏನು ನ್ಯಾಯ ಇದ್ ಮಾಡಿದಂತವ್ರು, ಏನು ನ್ಯಾಯವಾದಿಯಾಗಿದ್ದಂತವ್ರು. ಅದೇ ರೀತಿಯಲ್ಲಿ ಯಾವ್ದಾದ್ರು ಹಲವಾರು ನ್ಯಾಯವಾದಿಗಳು, ಕೆಂಗಲ್ ಹನುಮಂತಯ್ಯವರು ನ್ಯಾಯವಾದಿಗಳೇ. ಸೊ ಹಾಗಾಗಿ ಇಂಥ ಹಲವಾರು ನ್ಯಾಯವಾದಿಗಳು ಆವತ್ತಿನ ಕಾಲದಲ್ಲಿ ಹೋರಾಟ ಮಾಡಿದ್ರು, ನ್ಯಾಯಕ್ಕಾಗಿ ಹೋರಾಡಿದ್ರು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ರು. ನಮ್ಮ ದೇಶದಲ್ಲಿ ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳಾದ್ರು. ಸ್ವತಃ ಜವಾಹರ್ಲಾಲ್ ನೆಹರು ಅವರು ಸಹ ನ್ಯಾಯವಾದಿ, ದೇಶದ ಪ್ರಪ್ರಥಮ ಗೃಹ ಸಚಿವ ವಲ್ಲಭಾಯ್ ಪಟೇಲ್ರು ಅವರೂ ಒಬ್ಬ ವಕೀಲರು, ಅವರ ಅಣ್ಣ ವಿಠಲ್ ಭಾಯ್ ಪಟೇಲ್ರು, ಅವರು ವಿಠಲ್ ಭಾಯ್ ಪಟೇಲ್ ಅಲ್ವಾ ಇರ್ಬೇಕು, ಅವರು ಸಹ ದೊಡ್ಡ ವಕೀಲರು. ಸೊ ಹಾಗಾಗಿ ಇಂಥ ಒಂದು ದೊಡ್ಡ ಪರಂಪರೆ ಇದೆ. ಇವತ್ತಿರುವಂತಹ ಸಂದರ್ಭದಲ್ಲಿ ವಕೀಲರು ನ್ಯಾಯವಾದಿಗಳಾಗಿ ನಿಲ್ಲಿ KRS ಪಕ್ಷದ ಹೋರಾಟಗಳನ್ನ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತಾ ಸಿದ್ದಯ್ಯ ಅವರಿಗೆ KRS ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ.
ಮಧು ಬರ್ತಾ ಮಧು ಅಂಗಡಿ ಬರ್ತಾ ಇದ್ದೀವಿ, ಮಧು ಅಂಗಡಿ ಹತ್ರ ಇದ್ದು.
ಮರಾಠಿಯವರೇ ಬನ್ನಿ, ನೀವು ಬನ್ನಿ. ನಮ್ಮ ಈಗ ಪಕ್ಷದ ಖಜಾಂಚಿ ಮರಾಠಿ ಅವರಿದ್ದಾರೆ, ಆ ಪಕ್ಷದ ಅಧ್ಯಕ್ಷರಾದಂತಹ ದೀಪಕ್ ಇದ್ದಾರೆ, ಹಾಗೇನೆ ಮಂಜುನಾಥ್ ಇದ್ದಾರೆ.
ಸರಿ ಬಮ್ಮ.
ಎಲ್ಲರ ಪರವಾಗಿ
ಮೇಡಮ್ ಅವರು
ಸ್ವೀಟ್ ಸ್ವೀಟ್ ಅಂದ
ಶಾಂತ ಮೇಡಮ್, ಇವರು ಸಹಾಯಕರಾಗಿ ಕೆಲಸ ಮಾಡ್ತಿದ್ದಂಥವ್ರು.
ಶಾಂತ
ಹಲವಾರು ಇದರಲ್ಲಿ ನಮ್ಮ ಡ್ರಾಫ್ಟ್ ಮಾಡೋದ್ರಲ್ಲಿ, ನ್ಯಾಯಾಲಯಕ್ಕೆ ಸಲ್ಲಿಸೋದ್ರಲ್ಲಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಕಾರ್ಯಕರ್ತರಿಗೆ.
ತಡ್ತಡಮ್ಮ.
ವಕೀಲರನ್ನ ಅವರು.
ವಕೀಲರು.
ಸಹಪಾಠಿಗಳು, ಸಹೋದ್ಯೋಗಿಗಳು, ಅವರಿಗೂ ಕೂಡ ನಾ ಪಕ್ಷದ ಪರವಾಗಿ ಮಾಲಾರ್ಪಣೆ ಮಾಡ್ತೇನೆ.
ಸಹೋದ್ಯೋಗಿ, ಅಸೋಸಿಯೇಟ್.
ಸ್ಪೀಡ್ ಕೊಟ್ಬಿಡು.
Thanks madam.
Thanks madam. Speed ಕೊಡಿ ಸರ್.
ತಾವೇನಾರು
ಬನ್ನಿ ಎಲ್ಲ ಒಂದ್ 2 ನಿಮಿಷ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಎಲ್ಲ ನಿಂತ್ಕೊಳ್ಳಿ. ಅಲ್ಲ ದೀಪಕ್, ಇಲ್ಲಿ ಕೆಳಗೆ ನಿಂತ್ಕೊಳ್ಳಿ, ಅಲ್ಲಿ ಕೆಳಗೆ ಸ್ವಲ್ಪ ಇದಾಗುತ್ತಾ?
ಸ್ವಲ್ಪ
ಮಂಜುನಾಥ್ ಮುಂದೆ ಬಿಡಿ.
ಹಾಂ, ನಾನು
ಮನ್ರಪ್ಪ ನೀವನು ಇಲ್ಲ, ನೀನ್ ಮುಂದೆ ಇಲ್ಲಿ ಬಂದು ನಿಂತ್ಕೊಳ್ಳಿ, ನಾವು
ಇಲ್ಲ ಇಲ್ಲ ಸರ್, ಪರವಾಗಿಲ್ಲ ಸರ್.
ಆ ಕಡೆ
ಹಂಗಾರೆ ಇದು ತಗೊಳ್ಳಿ,
ಗಡ್ಡ ಇಲ್ಲ ಇರೋರಿಗೆ
ಚೇರ್ ತೆಗೆದ್ಬಿಡ್ಬೇಕಾರಲ್ಲಿ.
ಮೊಬೈಲ್ ತಗೊಳ್ಳಿ, ಹಂಗಾರೆ ಲೈವ್ ಮಾಡಿ.
ಕೊಡಿ ನನಗೆ, ನನಗೆ ಕೊಡಿ, ನನಗೆ
ಸಾಕು. ಫೋಟೋ ತಗೊಳ್ಳಿ, ಫೋಟೋ.
ಫೋಟೋ ತಗೋತೀಯಾ? ಟ್ರೈ ಮಾಡಿ.